ಹಿಡಿದಾಗ
ಭಯಂಕರ ಆನೆ ಮಾತ್ರ ಅದು. ರೈತ ಆನೆ. ಬಸವನಗುಡಿ ಆ ಕಡೆ ಮರ ಕಟ್ಟಾಕಿದ್ರು.
ಆಮೇಲೆ ಇತ್ತ ಇದು?
ಸರ್ ಇತ್ತು, ಅದು ಫೋಟೋ ಇದೆ.
ಆ ಕಡಕ್ತಾ ಇದ್ದಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದಲ್ಲಿ.
ಸಾಕಿದ್ಮೇಲೆ ಇದು ನಿಮಗೆ ತೋರಿಸ್ತೀನಿ.
ಏನು ಹೆಸರು ಇಟ್ಟಿದ್ದಾರೆ ಇದಕ್ಕೆ?
ವಿಷ್ಣು ಅಂತ ಇಟ್ಟಿದ್ರು, ಸತ್ತೋಯ್ತು.
ವಿಷ್ಣು ಅಂತ. Arjuna ನ ಅಂತ.
Arjuna ನೇ. Arjuna ನ ಕ್ವಾರೆ ಪಾಡಿ ಕ್ವಾರೆ ಬಿಟ್ಟಿದ್ರು. Arjuna ನ ಹತ್ರ ಇವತ್ತು ಯಾವನೇನು ಬರೋಕ್ಕಾಗ್ತಿರ್ಲಿಲ್ಲ. ಕ್ವಾರೆನೇ ಅಲ್ಲಿದ್ವು, ಬರೀ ಮುಖ ಟಚ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬಾಯಿಗೆಲ್ಲ ಏಟ್ ಬಿತ್ತಲ್ಲ ಡೆತ್ತಾಗ, ಅವೆಲ್ಲ ಏಟೇ ಅಲ್ಲ Arjuna ಗೆ. ಇದೆಲ್ಲ ಆಗಲಿ ಒಂದು ಇನ್ಸಿಡೆಂಟ್ ಹೇಳ್ತೀನಿ, Arjuna ಎಂಥ ಬುದ್ಧಿ ಅಂತ. ಇದು ಯಾವ ಕಾಲದ್ದು ಅಂದರೆ 87 ನೋಡಿ, 87 ಇದು ಸ್ಟಾರ್ಟಿಂಗು. ಇದು ಕೆಡ್ಡ ಮುಗ್ದಿದ್ಕೂ ಇಂಜೆಕ್ಟ್ ಮಾಡೋದು ಎಲ್ಲ ಬಂದಿದ್ಕೂ ಆವಾಗ ಫಸ್ಟ್ ಕಟ್ಟಿಂಗು ಕಾಡಾನೆ ಕಾರ್ಯಾಚರಣೆ ಧೀರವನಹಳ್ಳಿ ವೆಂಕಟೇಶ್ ಅಂತ.
ಹ್ಞೂ
ಇದು ಫಸ್ಟು 87 ಸಿಗೋದು.
ಹೌದು, ಕರೆಕ್ಟ್.
ಇವಾಗ ಏನು ಗೊತ್ತಾ, ಭರತ ಏನು ಮಾಡಿತ್ತು, ಬಲರಾಮ್ ಏನು ಮಾಡಿತ್ತು ಅನ್ನೋಲ್ಲ.
ಅವ್ರು ಮಾಡ್ಯಾರ.
ಇದು ನಮ್ಮ ಕಡೆ ಅವ್ರು ರೋಗ್ಸಾನೆ ಅಂದರೆ ಇದು ಇಲ್ಲಿವರೆಗೂ ಕರಡಿ ಅಲ್ಲ, ಎಲ್ಲತ್ತಿದ್ದು ರೋಗ್ಸು.
ಯಾವುದಿದು?
ವಿಷ್ಣು ಅಂತ ಸಾಕಿದ್ಮೇಲೆ ವಿಷ್ಣು ಅಂತ ಮಾಡಿದರು.
ಎಲ್ಲಿ ಇರ್ತಿತ್ತು ಹೇಳಿ?
ಆಲೂರು ವಲಯ ಇಲ್ಲೇ.
ಬಳಕನಹಳ್ಳಿ ಕಾಡು, ಕಾಗ್ನೂರು, ಕಾಗ್ನೂರು, ಹಾಂ ಕಾಗ್ನೂರು.
ಉಳ್ಕಂಡಿ ಕಡೆಯಲ್ಲಿ ಇದ್ರ